ಹಾಯ್, ನಮಸ್ಕಾರ ಎಲ್ಲರಿಗೆ. Welcome back to my YouTube channel, friends. ನಾನು Dayana Jessika ಅಂತ ಹೇಳ್ತಾ ಇದ್ದೇನೆ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಾನು ಇಷ್ಟು ದಿನ ನಮ್ಮ ಡ್ಯಾಡಿ ರೈಲ್ ಟ್ರೈನ್ ಯೂಸ್ ಮಾಡ್ತಾಯಿದ್ರು ಹೊರ ಕೆಲ್ಸಕ್ಕೆ ಹೋಗೋಕ್ಕೆ. ಸೊ ಅವ್ರು ಯಾವಾಗೂ Rapido taxi, bike taxi ಏನಿದೆ ಅದನ್ನು ಯೂಸ್ ಮಾಡ್ತಾಯಿದ್ರು. ಬಟ್ ಅದು ನೆನ್ನೆಯಿಂದ ಸ್ಟಾಪ್ ಆಗಿದೆ. Why? Because ಯಾಕೆಂದರೆ ಎಲ್ಲೋ ಬೋರ್ಡ್ ಇಲ್ಲದೆ ವೈಟ್ ಬೋರ್ಡಿಂದನೇ ಅವರು ಬೈಕ್ಗಳನ್ನು ಓಡಿಸ್ತಾ ಇದ್ರು ಯಾವುದೇ ಲೈಸೆನ್ಸ್ ಇಲ್ಲದೆ. ಸೊ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ರ್ಯಾಪಿಡೋ ಆಗಲಿ, ಊಬರಲ್ಲಾಗಲಿ, ಓಲಾದಲ್ಲಾಗಲಿ ಯಾವುದೇ ಬೈಕ್ ಟ್ಯಾಕ್ಸಿನ ಯೂಸ್ ಮಾಡಬಾರ್ದು ಅಂತ. ಸೊ ಎಷ್ಟು ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಇದು ಇದೆಯೋ ಇಲ್ವೋ ಗೊತ್ತಿಲ್ಲ, but so be aware. So ಯಾರ್ಯಾರು ಇನ್ನೂ ಕೂಡ ಬೈಕ್ ಟ್ಯಾಕ್ಸಿನ ಯಾರಿಗೂ ಗೊತ್ತಾಗಲ್ಲ ಅಂತ ಓಡಿಸ್ತಾ ಇದ್ದೀರೋ ಅವರೆಲ್ಲ ಇವಾಗನೇ ಸ್ಟಾಪ್ ಮಾಡಿ. ಯಾಕೆಂದರೆ ನನ್ನ ಬ್ಯಾಂಗ್ಳೂರಲ್ಲಿ ಅರೌಂಡ್ ಒನ್ ಫಿಫ್ಟಿ ಮೇಲೆ ಬೈಕನ್ನು ಸೀಸ್ ಮಾಡಿದಾರಂತೆ. ಸೊ ಬಿ ಅವೇರ್ ಆ್ಯಂಡ್ ಇನ್ಮೇಲೆ bike taxi ಇರೋದಿಲ್ಲ ಕರ್ನಾಟಕದಲ್ಲಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಈ ಕ್ವಿಕ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Lots of love, bye.